ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದು ಅಕೌಂಟ್ಗೆ ಸೇರುತ್ತೆ. ಯಾವಾಗ ಬರುತ್ತೆ ದಿನಾಂಕ ಕೂಡ ಬಂದಿದೆ ವೀಕ್ಷಕರೇ. ನಿಮಗೆ ನಾಲ್ಕು ಸಾವಿರ ರೂಪಾಯಿ ಎರಡೂ ಕಂತು ಒಟ್ಟಿಗೆ ಜಮೆ ಆಗುತ್ತೆ. ಬಂದು ಈ ಒಂದು ಮಾಹಿತಿ ಕೂಡ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಎಲ್ಲರೂ ಕೂಡ. ಮತ್ತೆ ಭಾರತ ದೇಶಾದ್ಯಂತ ಎಲ್ಲ ಜಿ ಎಸ್ ಟಿ ಪ್ರಮಾಣ ಇಳಿಕೆ ಮಾಡಲಾಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬಂದಿರುವಂಥದ್ದು ವೀಕ್ಷಕರೇ. ಮತ್ತೆ ಮೂರು ದಿನಗಳ ಕಾಲ ಮದ್ಯ ಮಾರಾಟ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಬಂದ್ ಆಗಲಿದೆ. ಎಲ್ಲೆಲ್ಲಿ ಬಂದಿರುತ್ತೆ ಅದನ್ನು ಕೂಡ ಜಿಲ್ಲೆ ಹೆಸರನ್ನ ಹೇಳಿದ್ದೇವೆ. ಮದ್ಯಪ್ರಿಯರಿಗೆ ಶಾಕಿಂಗ್ ನ್ಯೂಸ್. ಹಾಗೆ ವೀಕ್ಷಕರೇ, ಮತ್ತೆ ಮಳೆ ಪ್ರಮಾಣ ಜಾಸ್ತಿ ಆಗುತ್ತೆ. ಕರ್ನಾಟಕದ ಯಾವ ಭಾಗಗಳಲ್ಲಿ ಹೆಚ್ಚು ಮಳೆ ಸುರಿಯಲಿದೆ ಅದನ್ನು ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡೋಣ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಬಂಗಾರದ ಬೆಲೆ ಸಾರ್ವಕಾಲಿಕ ದಾಖಲೆ ಮುರಿದು ಮುಂದೆ ನುಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಬಂಗಾರದ ದರದಲ್ಲಿ ಲಗಾಮೆ ಇಲ್ಲ. ಬಂಗಾರದ ದರ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿಯಷ್ಟು ಆಗಿದೆ. ದೊಡ್ಡ ಶಾಕಿಂಗ್ ಮತ್ತು ಮಹಿಳೆಯರಿಗೆ ಆಭರಣ ಪ್ರಿಯರಿಗೆ ಅಂತೂ ಬೆಚ್ಚಿ ಬೀಳಿಸೋ ಸುದ್ದಿ. ಇನ್ನೊಂದು ಕಡೆಗೆ ಬೆಳ್ಳಿ ಪ್ರಮಾಣದಲ್ಲೂ ಕೂಡ ಭಾರಿ ಏರಿಕೆ ಆಗಿದೆ. ಮತ್ತೆ ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ, ಮತ್ತೆ ವೀಕ್ಷಕರೇ ನಿಮಗೂ ಕೂಡ ಈಗಾಗಲೇ ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ತಿಳಿಸಿ ಎಷ್ಟು ಕಂತು ಹಣ ಬಂದಿದೆ ಅಂತ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ಆಗಿರೋದ್ರಿಂದ ಎಲ್ಲರೂ ಕೂಡ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ದೊಡ್ಡ ಅಪ್ಡೇಟ್ ಒಂದು ನಮಗೆ ಇಲ್ಲಿ ಸಿಕ್ಕಿರುವಂತದ್ದು. ಹೌದು, ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಒಟ್ಟಿಗೆ ಜಮೆ ಮಾಡೋದ್ರ ಬಗ್ಗೆ ಒಂದು ಮಾಹಿತಿ ಸಿಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಈಗಾಗಲೇ ಇಪ್ಪತ್ತೊಂದನೇ ಕಂತು ಹಣ ನಿಮಗೆ ಅಕೌಂಟ್ಗೆ ಬಂದು ಜಮೆ ಆಗಿದ್ದರೆ ನೀವು ಚಿಂತೆ ಮಾಡೋದು ಬೇಕಾಗಿಲ್ಲ. ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತು ಹಣ ಶೀಘ್ರದಲ್ಲೇ ಬಿಡುಗಡೆಯಾಗಿ ದಸರಾ ನವರಾತ್ರಿ ಹಬ್ಬದ ವೇಳೆಗೆ ನಿಮ್ಮ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಎರಡು ಕಂತು ಹಣ ಬಂದು ಸೇರಲಿದೆ ಎಂಬುವ ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು. ಅಂದ್ರೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೂ ಕೂಡ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಕಂತಿನ ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ರೂಪಾಯಿ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನ ವೇಳೆಗೆ ರಿಲೀಸ್ ಆಗಲಿದೆ. ಅಂದರೆ ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಹದಿನೈದು ದಿನದ ಸಮಯ ಅವಕಾಶ, ಅಂದ್ರೆ ಇಪ್ಪತ್ತೈದನೇ ತಾರೀಕಿನವರೆಗೂ ಸಮಯ ಅವಕಾಶ ಬೇಕಾಗುತ್ತದೆ. ಎರಡು ವಾರಗಳ ಕಾಲ ಸಮಯ ಅವಕಾಶ ಬೇಕಾಗುತ್ತದೆ. ಹೀಗಾಗಿ ಒಂಬತ್ತನೇ ತಾರೀಕಿಗೆ ಎರಡು ಕಂತು ಹಣ ರಿಲೀಸ್ ಆದರೂ ಕೂಡ, ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ರಿಲೀಸ್ ಆದರೂ ಕೂಡ ನಿಮಗೆ ಇಪ್ಪತ್ತೈದನೇ ತಾರೀಕಿನವರೆಗೂ ನಾಲ್ಕು ಸಾವಿರ ರೂಪಾಯಿ ಅಕೌಂಟ್ಗೆ ಬಂದು ಸೇರಲಿದೆ ಅಂತಾನೆ ಇಲ್ಲಿ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಅಂದ್ರೆ ಈ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ನಿಮಗೆ ದಸರಾ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಫಲಾನುಭವಿಗಳ ಖಾತೆಗೆ ಬಂದು ಜಮೆ ಆಗಲಿದೆ ಎಂಬುವ ಒಂದು ಅಪ್ಡೇಟ್ ಬ್ರೇಕಿಂಗ್ ನ್ಯೂಸ್ ಒಂದು ಸಿಕ್ಕಿರುವಂಥದ್ದು. ಈ ಒಂದು ಬ್ರೇಕಿಂಗ್ ನ್ಯೂಸ್ಗಾಗಿ ಎಲ್ಲರೂ ಕೂಡ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರೂ ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಕಮೆಂಟಲ್ಲಿ ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ಈಗಾಗಲೇ ಇಪ್ಪತ್ತೊಂದನೇ ಕಂತು ಹಣ ಬಂದಿಲ್ಲ ಅಂದರೆ ಬೇಗನೆ ಕಮೆಂಟ್ ಮಾಡಿ, ಎದಕ್ಕೆ ಬಂದಿಲ್ಲ ಅಂತ ನಿಮಗೆ ರಿಪ್ಲೈ ಕೂಡ ಬರುತ್ತೆ. ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಕೂಡ ಮಾಡಿ. ಇದರಿಂದ ನಮಗೆ ಒಂದು ಬಿಗ್ ಅಪ್ಡೇಟ್ ಸಿಗುತ್ತೆ, ನಿಮ್ಮ ಊರಿಗೆ ಇದಕ್ಕೆ ಹಣ ಬಂದಿಲ್ಲ ಅಂತ. ಬೇಗನೆ ಎಲ್ಲರೂ ಕೂಡ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಕ್ಷಕರೇ, ನಮ್ಮ ಕರ್ನಾಟಕ ಭಾರತ ದೇಶದಲ್ಲಿ ಈಗ ಜಿ ಎಸ್ ಟಿ ಪ್ರಮಾಣದಲ್ಲಿ ಭಾರಿ ಒಂದು ಏರುಪೇರು ಮಾಡಲಾಗ್ತಾ ಇದೆ. ಅಂದರೆ ಕೆಲವು ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಮಾಡಿರೋದ್ರಿಂದ ಯಾವುದೆಲ್ಲ ಬೆಲೆಗಳು ಏರಿಕೆ ಆಗುತ್ತೆ, ಯಾವುದೆಲ್ಲ ಬೆಲೆಗಳು ಏರಿಕೆ ಆಗುತ್ತೆ ಅದನ್ನ ಡೀಟೇಲ್ ಆಗಿ ನಾವು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾಹಿತಿ ನೋಡೋಣ. ಮತ್ತೆ ಅದಕ್ಕೂ ಮುಂಚೆ ಎರಡು ಲಕ್ಷ ಅನರ್ಹ ಗೃಹಲಕ್ಷ್ಮಿ ಫಲಾನುಭವಿಗಳು ಪತ್ತೆಯಾಗಿದ್ದಾರೆ. ಅವರ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೂಡ ಬರೋದಿಲ್ಲ ಅಂತ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಜಿ ಎಸ್ ಟಿ ರಿಲೇಟೆಡ್ ಇದು ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಲೇಬೇಕು ಈ ಒಂದು ಮಾಹಿತಿ. ಏನೆಲ್ಲ ಬದಲಾವಣೆ ಆಗಿದೆ, ಎಷ್ಟು ಟ್ಯಾಕ್ಸ್ ಬೀಳುತ್ತೆ, ಈಗ ನೀವೇನಾದರೂ ಖರೀದಿ ಮಾಡಲು ಹೋದರೆ ಅದರ ಹಿಂದೆ ಎಷ್ಟು ಟ್ಯಾಕ್ಸ್ ಇರುತ್ತೆ ಅದು ನಿಮಗೆ ಗೊತ್ತಿರಲೇಬೇಕು ವೀಕ್ಷಕರೇ. ಅದನ್ನು ನಾವು ನಿಮಗೆ ನಮ್ಮ ಒಂದು ಈ ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದೇವೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿ ಎಸ್ ಟಿ ತೆರಿಗೆಗಳು ಇಡೀ ಭಾರತ ದೇಶಾದ್ಯಂತ ಜಾರಿಗೆ ಬರ್ತಾ ಇದೆ. ಮಧ್ಯಮ ವರ್ಗಕ್ಕೆ ಜಿ ಎಸ್ ಟಿ ಕಡಿತ ಬಂಪರ್ ಲಾಟ್ರಿ ಅಂತಾನೆ ಹೇಳ್ಬೋದು. ಸರ್ಕಾರಗಳಿಗೆ ದೊಡ್ಡ ನಷ್ಟ. ನಮ್ಮ ಕರ್ನಾಟಕಕ್ಕೆ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ನಷ್ಟವಾಗಲಿದೆ. ಅಂದ್ರೆ ಜನರಿಗೆ ಇದರಿಂದ ಲಾಭವೇ ಆಗಲಿದೆ ಅಂತ ತಿಳ್ಕೊಳ್ಳಿ. ಎದಕ್ಕಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿ ಎಸ್ ಟಿ ಜಾರಿಗೆ ಬರ್ತಾ ಇದೆ. ಹಲವು ವಸ್ತುಗಳ ಬೆಲೆಯಲ್ಲಿ ಭಾರಿ ಒಂದು ಇಳಿಕೆ ಆಗಲಿದೆ. ಅಂದರೆ ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಭಾರಿ ಒಂದು ಇಳಿಕೆಯನ್ನ ಮಾಡಲು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಯಾವುದೇ ರೀತಿ ಇದು ಊಹಾಪೋಹ ಮಾಹಿತಿ ಅಲ್ಲ, ಇದು ಅಧಿಕೃತವಾಗಿ ಬಂದಿರೋ ಮಾಹಿತಿ, ಅಧಿಕೃತವಾಗಿ ಘೋಷಣೆ ಆಗಿರೋ ಮಾಹಿತಿ. ಮೊದಲಿಗೆ ಹೇಳೋದಾದ್ರೆ ಇಲ್ಲಿ ಮೊದಲು ಏನಿತ್ತು, ಐದು ಪರ್ಸೆಂಟ್ ಇತ್ತು, ಹನ್ನೆರಡು ಪರ್ಸೆಂಟ್ ಇತ್ತು, ಹದಿನೆಂಟು ಪರ್ಸೆಂಟ್ ಇತ್ತು, ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಆದರೆ ಈಗ ಐದು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಮತ್ತು ನಲವತ್ತು ಪರ್ಸೆಂಟ್ ಮೂರು ತೆರಿಗೆಗಳು ಮಾತ್ರ ಇರಲಿದೆ. ಹನ್ನೆರಡು ಪರ್ಸೆಂಟ್ ತೆರಿಗೆಯನ್ನ ಸಂಪೂರ್ಣವಾಗಿ ತೆಗೆದು ಹಾಕಲಾಗಿದೆ. ಅದರಲ್ಲಿ ಇರುವ ಆಡಿಷನ್ ಗೂಡ್ಸ್ಗಳನ್ನು ಬೇರೆ ಬೇರೆ ಸ್ಲ್ಯಾಬ್ಗಳಿಗೆ ಜಮೆ ಮಾಡಲಾಗಿದೆ. ಅಂದರೆ ಸಿಗರೇಟು, ತಂಬಾಕು ಎಸೆಯುವಿಗೆ ಶೀಘ್ರದಲ್ಲೇ ನಲವತ್ತು ಪರ್ಸೆಂಟ್ ತೆರಿಗೆ ಬೀಳಲಿದೆ ಅಂತ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ದಾರೆ. ಅಂದರೆ ವೀಕ್ಷಕರೇ, ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನ ನಲವತ್ತು ಪರ್ಸೆಂಟ್ ಮಾಡಿದ್ದಾರೆ. ಶ್ರೀಮಂತರಿಗೆ ಮತ್ತಷ್ಟು ಬರೆಯನ್ನ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ಇಲ್ಲಿ ಶ್ರೀಮಂತರು ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡ್ತಾರಲ್ಲ, ಐಷಾರಾಮಿ ಕಾರುಗಳು ಆಗಿರ್ಬೋದು, ತಂಬಾಕು ಆಗಿರ್ಬೋದು, ಸಿಗರೇಟು, ಪಾನ್ ಮಸಾಲ, ಗುಟ್ಕಾ, ಬೀಡಿ, ಐಷಾರಾಮಿ ಜೀವನ ನಡೆಸೋರಿಗೆ ಇಪ್ಪತ್ತೆಂಟು ಪರ್ಸೆಂಟಿಂದ ನಲವತ್ತು ಪರ್ಸೆಂಟ್ ತೆರಿಗೆ ಹಾಕಲು ಇಲ್ಲಿ ಮುಂದಾಗಲಿದ್ದಾರೆ. ಮತ್ತೆ ಬೆಟ್ಟಿಂಗ್, ಕ್ಯಾಸಿನೋ, ಗ್ಯಾಂಬ್ಲಿಂಗ್, ಕುದುರೆ ರೇಸ್, ಲಾಟರಿ, ಆನ್ಲೈನ್ ಗೇಮ್ನಲ್ಲಿ ಬರುವ ದುಡ್ಡಿಗೆ ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ತುಂಬಬೇಕು ಅಂತ ಹೇಳಲಾಗ್ತಾ ಇದೆ. ಆದರೆ ಇದನ್ನ ಯಾವಾಗಲಿಂದ ಜಾರಿಗೆ ಮಾಡ್ತಾರೆ ಎಂಬುದನ್ನು ಇನ್ನೂ ಕೂಡ ಅಧಿಕೃತವಾಗಿ ಹೇಳಿಲ್ಲ ವೀಕ್ಷಕರೇ. ಸದ್ಯಕ್ಕೆ ಬಂದಿರೋ ಮಾಹಿತಿ ಹೇಳೋದೇನಪ್ಪಾ ಅಂದ್ರೆ ಜೀರೋ ಪರ್ಸೆಂಟ್, ಐದು ಪರ್ಸೆಂಟ್ ಹಾಗೂ ಹದಿನೆಂಟು ಪರ್ಸೆಂಟ್. ಮೊದಲಿಗೆ ಕೆಲವೊಂದು ವಸ್ತುಗಳಿಗೆ ಯಾವುದೇ ಕಾರಣಕ್ಕೂ ತೆರಿಗೆ ಸದ್ಯಕ್ಕೆ ಹಾಕೋದಿಲ್ಲವಂತೆ. ಅಂದರೆ ಜೀರೋ ಪರ್ಸೆಂಟ್ ಅಂತ ಹೇಳಲಾಗಿದೆ. ನೀವೇನಾದರೂ ಜೀವ ವಿಮೆ ಪಾಲಿಸಿ ತಗೊಂಡ್ರೆ ಅದಕ್ಕೆ ಯಾವುದೇ ರೀತಿ ಒಂದು ಟ್ಯಾಕ್ಸ್ಗಳು ಇರೋದಿಲ್ಲ. ಅಂದರೆ ವೈಯಕ್ತಿಕ ಆರೋಗ್ಯಕ್ಕೆ ಏನಾದರೂ ನೀವು ಒಂದು ಪಾಲಿಸಿ ಮಾಡಿಸಿದರೆ ಅದಕ್ಕೆ ಯಾವುದೇ ರೀತಿ ಒಂದು ಟ್ಯಾಕ್ಸ್ ಇರೋದಿಲ್ಲ. ಜೀವ ವಿಮೆ ಪಾಲಿಸಿಗೂ ಕೂಡ ತೆರಿಗೆ ಇರೋದಿಲ್ಲ. ಮೊದಲು ಹದಿನೆಂಟು ಪರ್ಸೆಂಟ್ ತೆರಿಗೆ ಹಾಕ್ತಾ ಇದ್ರು, ಲಕ್ಷಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಗೋರ್ಮೆಂಟ್ಗೆ ಕಟ್ಟಬೇಕಾಗ್ತಿತ್ತು. ಆದರೆ ಈಗ ಜೀರೋ, ಹದಿನೆಂಟು ಸಾವಿರ ರೂಪಾಯಿ ಜನರಿಗೆ ಉಳಿತಾಯವಾಗುತ್ತೆ ಅಂತ ತಿಳ್ಕೊಳ್ಳಿ. ಇನ್ನು pencil, rubber, eraser, pizza bread, ಸಾದಾ ಚಪಾತಿ, ರೋಟಿ ಮೇಲೂ ಕೂಡ ಐದು ಪರ್ಸೆಂಟ್ ಇತ್ತು, ಹನ್ನೆರಡು ಪರ್ಸೆಂಟ್ ಇತ್ತು, ಅದನ್ನು ಜೀರೋ ಪರ್ಸೆಂಟ್ ಮಾಡಿದ್ದಾರೆ. ಅಂದರೆ ಯಾವುದೇ ರೀತಿ ತೆರಿಗೆ ಇಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಪರಾಟ, ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳು ಹಾಗೂ ಕ್ಯಾನ್ಸರ್ಗೆ ಔಷಧಿಗಳನ್ನು ಕೂಡ G S T zero percent, ಯಾವುದೇ ರೀತಿ ತೆರಿಗೆ ಇಲ್ಲ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಹದಿನೆಂಟು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ತೆರಿಗೆ ಇದ್ದ ಜಿ ಎಸ್ ಟಿಗಳನ್ನು ಕೂಡ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಅಂದರೆ ಏಳು ಪರ್ಸೆಂಟಿಂದ ಹದಿಮೂರು ಪರ್ಸೆಂಟಷ್ಟು ತೆರಿಗೆಯನ್ನು ಇಲ್ಲಿ ಇಳಿಕೆ ಮಾಡಿದ್ದಾರೆ. ಹದಿನೆಂಟು ಪರ್ಸೆಂಟ್ ಇದ್ದ hair oil, shampoo, toothpaste, toilet ಸೋಪ್ಗೆ ಹದಿನೆಂಟು ಪರ್ಸೆಂಟ್ ತೆರಿಗೆಯನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಅಂದರೆ ಹದಿಮೂರು ಪರ್ಸೆಂಟ್ ರೇಟ್ ಇಲ್ಲಿ ಕಡಿಮೆ ಆಗಲಿದೆ. ಮತ್ತು ಥರ್ಮೋಮೀಟರು, ಟ್ರ್ಯಾಕ್ಟರ್ ಟೈರ್ಸು, ಬಿಡಿ ಭಾಗ ರೈತರಿಗೆ ಉಪಯೋಗವಾಗಬೇಕು ಅಂತ ಹದಿನೆಂಟು ಪರ್ಸೆಂಟ್ ತೆರಿಗೆಯನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಹನ್ನೆರಡು ಪರ್ಸೆಂಟ್ ಇದ್ದ ಟ್ರ್ಯಾಕ್ಟರು, ಕನ್ನಡಕದ ಮಸೂರು ಎಲ್ಲ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಹನ್ನೆರಡು ಪರ್ಸೆಂಟ್ ಇದ್ದ ಟ್ಯಾಕ್ಸ್ಗಳನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಅಂದರೆ ಏಳು ಪರ್ಸೆಂಟ್ ಜನರಿಗೆ ಲಾಭ ಸಿಗಲಿದೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನೀರಾವರಿ, ತುಂತುರು ನೀರಾವರಿ ಉಪಕರಣಗಳು, ಬೆಣ್ಣೆ, ತುಪ್ಪ, ಚೀಸ್, ಪ್ಯಾಕ್ ಆದ ನಮ್ಕೀನ್ಸ್, ಮಿಕ್ಸ್ಚರ್ಸ್, ಫೀಡಿಂಗ್ ಬಾಟ್ಲಿ, ಅಡುಗೆ ಪಾತ್ರೆ, ಬೇಬಿ ನ್ಯಾಪ್ಕಿನ್, ಡೈಪರ್, ಹೊಲಿಗೆ ಯಂತ್ರ, ಬಿಡಿ ಭಾಗಗಳು, ಸೈಕಲ್ಲು, ಬಾಚಣಿಕೆ, ಕೊಡೆ ಹನ್ನೆರಡು ಪರ್ಸೆಂಟ್ ತೆರಿಗೆಯನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿರೋದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಇಲ್ಲಿ ಕಡಿಮೆ ಆಗಲಿದೆ, ರೇಟ್ ಕೂಡ ಇಳಿಕೆ ಆಗಲಿದೆ ಅಂತಾನೆ ಹೇಳ್ಬೋದು. ಇನ್ನು ವೀಕ್ಷಕರೇ, ಖರ್ಜೂರು, ಸಾಸು, ಮಾಂಸ, ಸಕ್ಕರೆ ಮಿಶ್ರಿತ ಪೆಪ್ಪರ್ಮಿಂಟ, ಜಾಮ್, ಫ್ರೂಟ್ ಜೆಲ್ಲಿ, ಎಳನೀರು, ಇಪ್ಪತ್ತು ಲೀಟರ್ ಎಳ್ನೀರು ಬಾಟ್ಲಿ, ಹಣ್ಣಿನ ಜ್ಯೂಸು, ಹಾಲು, ಮಿಶ್ರಿತ ತಂಪು ಪಾನಿ, ಐಸ್ ಕ್ರೀಮ್, ಪೇಸ್ಟ್ರಿ, ಬಿಸ್ಕೆಟ್ಗಳಿಗೂ ಐದು ಪರ್ಸೆಂಟ್ ತೆರಿಗೆ ಹಾಕಲಾಗುತ್ತೆ. ಮೊದಲು ಹನ್ನೆರಡು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಇನ್ನು ವೀಕ್ಷಕರೇ, ಹದಿನೆಂಟು ಪರ್ಸೆಂಟ್ ತೆರಿಗೆ, ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಭರ್ಜರಿ ಗುಡ್ ನ್ಯೂಸ್. ಹನ್ನೆರಡು ನೂರು ಸಿ ಸಿ ಹಾಗೂ petrol, petrol hybrid, L P G, C N G ಕಾರುಗಳಿಗೂ ಕೂಡ ಇಲ್ಲಿ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್, ಹತ್ತು ಪರ್ಸೆಂಟ್ ಇಲ್ಲಿ ಉಳಿತಾಯವಾಗಲಿದೆ. ಹತ್ತು ಲಕ್ಷ ರೂಪಾಯಿದು ಗಾಡಿ ನೀವೇನಾದರೂ ತಗೋತೀರಾ ಅಂದರೆ ಹತ್ತು ಪರ್ಸೆಂಟ್ ನಿಮಗೆ ಸೇವ್ ಆಗುತ್ತೆ, ಒಂದು ಲಕ್ಷ ರೂಪಾಯಿ ಇಲ್ಲಿ ಸೇವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ತಂಬಾಕು, ಪಾನ್ ಮಸಾಲ, ಗುಟ್ಕಾ, ಸಿಗರೇಟು ಇದಕ್ಕೆಲ್ಲ ಕೂಡ ನಿಮಗೆ ನಲವತ್ತು ಪರ್ಸೆಂಟ್ ತೆರಿಗೆ ಬೀಳಲಿದೆ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ಬಂಗಾರದ ಬೆಲೆಯಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ ವೀಕ್ಷಕರೇ. ಹೌದು, ಸದ್ಯಕ್ಕೆ ಬಂದಿರೋ big breaking news, bad news ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಂಗಾರದ ಬೆಲೆ ಒಂದು ಲಕ್ಷ ಆರು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗಿರುವಂಥದ್ದು. ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗಿದೆ. ಇದಕ್ಕೆ ನೀವು ಮೂರು percent G S T add ಮಾಡಿದರೆ ಒಂದು ಲಕ್ಷ ಹನ್ನೊಂದು ಸಾವಿರ ರೂಪಾಯಿ ಗಡಿಯತ್ತ ಬರುತ್ತೆ. ಅಂದರೆ ಒಂದು ಲಕ್ಷ ಹತ್ತು ಸಾವಿರದ ಐದುನೂರು ರೂಪಾಯಿಯಷ್ಟು ಆಗ್ತಾ ಇದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ತೊಂಬತ್ತು ಸಾವಿರ ರೂಪಾಯಿದದ್ದು ತೊಂಬತ್ತೇಳು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ಇನ್ನು ಸಿಲ್ವರ್ ಬೆಳ್ಳಿ ದರವು ಕೂಡ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಆಗಿದೆ. ಅಂದರೆ ನೀವೇನಾದರೂ ಒಂದು ತಿಂಗಳ ಮುಂಚೆ ಬಂಗ ಬೆಳ್ಳಿಯನ್ನು ಖರೀದಿ ಮಾಡ್ತೀರಾ ಅಂದರೆ ಒಂದು ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು. ಆದರೆ ಈಗ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಆಗಿದೆ. ಹತ್ತತ್ರ ಇಪ್ಪತ್ತೇಳು ಸಾವಿರ ರೂಪಾಯಿ ಬೆಳ್ಳಿ ರೇಟ್ ಏರಿಕೆ ಆಗಿದ್ದರೆ ಬಂಗಾರದ ಬೆಲೆಯಲ್ಲಿ ಏಳರಿಂದ ಎಂಟು ಸಾವಿರ ರೂಪಾಯಿಯಷ್ಟು ಒಂದು ವಾರದಲ್ಲಿ ಏರಿಕೆ ಆಗಿದೆ. ಇದು ಬೆಳ್ಳಿ ಮತ್ತು ಆಭರಣ ಬಂಗಾರ ಪ್ರಿಯರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಬೆಂಗಳೂರು ಸೇರಿ ರಾಜ್ಯದ ಹಲವು ಕಡೆಗೆ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹೌದು, ಚಿಕ್ಕಮಗಳೂರು, ಕೊಡಗು, ಶೃಂಗೇರಿ, ಚಿಕ್ಕಮಗಳೂರು, ಹಾಸನ ಹಾಗೂ ಬೆಂಗಳೂರು ನಗರ ಗ್ರಾಮಾಂತರ, ಮಂಡ್ಯ, ಮೈಸೂರು, ತುಮಕೂರು ಭಾಗಗಳಲ್ಲಿ, ದಕ್ಷಿಣ ಕರ್ನಾಟಕದ ಒಳಭಾಗದಲ್ಲಿ ಭಾರಿ ಮಳೆ ಆಗುತ್ತೆ. ಹಾಗೆ ಕರಾವಳಿ ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಈ ವಾರ ಪೂರ್ತಿ ಮಳೆ ಸುರಿಯಲಿದೆ. ಭಾರಿ ಮಳೆ ಅಲರ್ಟ್ ಅಂತಾನೆ ಹೇಳ್ಬೋದು. ಕೆಲವೊಂದು ಕಡೆಗೆ ಗುಡ್ಡ ಕುಸಿತ ಕೂಡ ಆಗ್ತಾ ಇದೆ, ನೆರೆ ಪರಿಸ್ಥಿತಿ ಕೂಡ ಬಂದಿದೆ ವೀಕ್ಷಕರೇ. ಮತ್ತೆ ಬೆಂಗಳೂರು ಸೇರಿ ರಾಜ್ಯದ ಹಲವು ಕಡೆ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಈಗಾಗಲೇ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.